Doctor BS Prahlad ಅವರು, ಚೀಫ್ ಇಂಜಿನಿಯರ್ ಬಿಬಿಎಂಪಿ, ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
Doctor BS Prahlad ಇವರು ಬಿಬಿಎಂಪಿಯ ಪ್ರಧಾನ ಅಭಿಯಂತರರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಬೆಂಗಳೂರಿನಲ್ಲಿ ಹುಟ್ಟಿದ ಇವರು ಬೆಂಗಳೂರಿಗೆ ಕೊಡುಗೆ ನೀಡೋ ಹಂಬಲವನ್ನು ಹೊಂದಿದ್ದಾರೆ. ತಾವು ಮಾಡೋ ಕೆಲಸದ ಮೇಲೆ ಅಪಾರ ಗೌರವ ಹೊಂದಿದ್ದು ಬೆಂಗಳೂರಿನ ಟನಲ್ ಪ್ರಾಜೆಕ್ಟ್ನ ರೂವಾರಿ ಇವರು. ಮುಂದಿನ 20 ತಿಂಗಳಲ್ಲಿ ರಾಜಕಾಲುವೆ ಸಮಸ್ಯೆಗೂ ಪರಿಹಾರ ನೀಡೋ ಯೋಜನೆಯನ್ನ ಹಾಕಿಕೊಂಡಿದ್ದಾರೆ. ಬೆಳೀತಾ ಇರೋ ಮಹಾನಗರಕ್ಕೆ ಸರಿಯಾದ ವ್ಯವಸ್ಥೆ ಕಲ್ಪಿಸಿ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಹುಡುಕೋಕೆ ಅಣಿಯಾಗಿದ್ದಾರೆ. ಇವರಿಗೆ Zee Kannada News real star award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ಪ್ರಧಾನ ಅಭಿಯಂತರರು ಡಾಕ್ಟರ್ BS Prahlad ಅವರು ನಮ್ಮ ರಿಯಲ್ ಸ್ಟಾರ್ ಅನ್ನುವಂತಹ ಈ ಅವಾರ್ಡನ್ನು ಸ್ವೀಕಾರ ಮಾಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.
ಚೀಫ್ ಇಂಜಿನಿಯರ್ ಆದ ಪ್ರಹ್ಲಾದ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಮಾತನಾಡ್ಸೋಣ. ಮೊದಲನೇದಾಗಿ ಸರ್, ಕಂಗ್ರ್ಯಾಚುಲೇಷನ್ಸ್, ನಿಮ್ಮ ಸಾಧನೆಗೆ ಸಂದ ಗೌರವ ಇದು ಅಂತ. ಸೊ ಎಷ್ಟು ಖುಷಿ ಕೊಡುತ್ತೆ ರಿಯಲ್ ಸ್ಟಾರ್ ಅವಾರ್ಡ್?
ಇವತ್ತು ಬಹಳ ಸಂತೋಷ ಆಗಿದೆ. ಇವತ್ತು ನಾವು ಎಲ್ಲೋ ಕೆಲಸ ಮಾಡಿಕೊಂಡೇ ಇರ್ತೀವಿ, ಆದರೆ ಈ ನಿಮ್ಮ ಒಂದು Zee TV ವಾಹಿನಿ ನಮ್ಮಂಥವ್ರನ್ನು ಸರ್ಕಾರಿ ಅಧಿಕಾರಿಗಳನ್ನು ಗುರುತಿಸಿ ಒಂದು ಮುನ್ನೆಲೆಗೆ ತಂದು ಈ ಒಂದು ಪ್ರಶಸ್ತಿ ಕೊಡ್ತಾ ಇರೋದು ಬಹಳ ಸಂತೋಷ ಆಗ್ತಾಯಿದೆ. ಇದು ಪ್ರಶಸ್ತಿ ಅಷ್ಟೇ ಅಲ್ಲ, ಇದು ನಮಗೆ ಒಂದು ಪ್ರೋತ್ಸಾಹಕವಾದ ಮತ್ತು ನಮ್ಮ ಜವಾಬ್ದಾರಿನ ಹೆಚ್ಚುಗೊಳಿಸುವಂತಹ ಒಂದು ಕಾರ್ಯಕ್ರಮವಾಗಿದೆ. ಈ ಒಂದು ನನ್ನ ಅವಾರ್ಡು ಎಲ್ಲ ಸಾರ್ವಜನಿಕರಿಗೆ ಮಾಡಿರುವಂತಹ ಸೇವೆಗೆ ಸಲ್ಲಿದೆ ಅಂತ ನಾನು ತಿಳ್ಕೊಳ್ತೀನಿ. ಹಾಗೆಯೇ ಈ ಒಂದು Zee TV ಅವರು ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರೋದನ್ನು ಗುರುತಿಸಿರುವಂಥದ್ದು ಒಂದು ಇನ್ಕ್ಲೂಸಿವ್ ಅಂತ ಏನು ಕರಿತೀವಿ, ಎಲ್ಲರನ್ನೂ ಒಟ್ಟಿಗೆ ತೊಗೊಂಡೋಗುವಂಥದ್ದು, ಮತ್ತು ಸಮಾಜದಲ್ಲಿ ಎಲ್ಲ ವರ್ಗದ ಜನಗಳನ್ನ ಗುರುತಿಸಿ ಅವ್ರಿಗೆ ಕೊಡ್ತಾ ಇರೋವಂಥದ್ದು ಖುಷಿ ತಂದಿದೆ. ನನ್ನ ವೈಯಕ್ತಿಕವಾಗಿ ಹೇಳಬೇಕು ಅಂತಂದರೆ, ಈ ಒಂದು ಪ್ರಶಸ್ತಿ ನಾನು ಇವಾಗ ಮುಂದೆ ನಾವು ಕೆಲಸ ಮಾಡ್ತಕ್ಕೆ ಹೋಗ್ತಾ ಇರುವಂತಹ ಬಿ ಸ್ಮೈಲ್ ಅಂತ ಬೆಂಗಳೂರು ಸ್ಮಾರ್ಟ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಹೆಜ್ಜೆ ಇಡ್ತಾ ಇದ್ದೀನಿ. ಆ ಹೆಜ್ಜೆ ಇಟ್ಟು ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಶಸ್ವಿಗೊಳಿಸಬೇಕು, ಸಾರ್ವಜನಿಕರಿಗೆ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡಬೇಕು ಅನ್ನೋದಕ್ಕೆ ಒಂದು ಪ್ರೋತ್ಸಾಹಕವಾಗಿದೆ ಅಂತ ಹೇಳ್ತಾ, ನಿಮ್ಮ ಒಂದು ಜೀ ಟಿವಿಗೆ ಎಲ್ಲ ಕಾರ್ಯಕರ್ತರುಗಳಿಗೂ ಮತ್ತು ಅಧಿಕಾರಿಗಳಿಗೂ ಮತ್ತು ಸಂಸ್ಥೆಯ ಒಡೆತನದಲ್ಲಿರುವಂಥ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನ ತಿಳಿಸಿ, ಈ ರೀತಿಯ ಒಂದು ಕಾರ್ಯಕ್ರಮ ಹೆಚ್ಚು ಹೆಚ್ಚು ರೀತಿಯಲ್ಲಿ ಮಾಡಬೇಕು, ಮಾಡಿದ್ರೆ ಸಮಾಜಕ್ಕೆ ಅದರಿಂದ ಒಳಿತಾಗ್ತದೆ ಅಂತ ಹೇಳ್ತಾ, ಒಂದು ಗಿಡಕ್ಕೆ ಹೇಗೆ ನೀರು ಮತ್ತು ಗೊಬ್ಬರ ಬೇಕು, ಆ ರೀತಿಯಲ್ಲಿ ಈ ಒಂದು ಯೋಜನೆ ನೀವು ಹಮ್ಮಿಕೊಂಡಿರೋದು ನಮಗೆ ಉತ್ತೇಜನವಾಗಿದೆ ಅಂತ ಹೇಳ್ತಾ ನನ್ನ ಅಭಿನಂದನೆಗಳನ್ನ ಮತ್ತೆ ತಿಳಿಸೋಕೆ ಇಷ್ಟಪಡ್ತೀನಿ.
Okay sir, thank you. Thank you sir, thank you so much sir.